ಕಡೆಯಿಂದ ಮೂರನೇದಲ್ಲ ಹೋಗ್ತೇನೆ ನೋಡ್ರಿ. ಈಗ ಹೋಗ್ಬರ್ತೇನೆ ಬಜಾರಿಗೆ ಹೋಗೋಣ ಸ್ನೇಹಿತರೆ. ನೋಡ್ರಿ, ಹೈ ರೇಟ್ ನಡತೈತೆ ಅಂತಂದ್ರ ಹೆಂಗ ಹೋಗುದು ಮರ ಈ ಟ್ರಾಫಿಕ್ನಾಗ. ನೋಡ್ರಿ, ಆಚೆ ಕಡೆ ಮೂಲಿ ಸೇರ್ಬೇಕು ನಾವೀಗ, ಅಷ್ಟ್ ರಶ್ ಐತಿ ಈಗ. ಈ ಕಡೆಯಿಂದ ಆ ಕಡೆ ಹೋಗ್ಬೇಕು. ಮೇನ್ ಇಲ್ಲಿ ನೋಡ್ರಿ, ಈ ತರ ಫೋಟೋ ಅಂಗಡಿ, ಬಳೆ ಅಂಗಡಿ ಎಲ್ಲ ಸಿಗ್ತಾವ ನಿಮ್ಗೆ ಸ್ನೇಹಿತರೆ. ನೀವು ಎಕ್ದಮ್ ಮಸ್ತ್ ಮಸ್ತ್ ಅಡ್ಡಾಡ್ಕೊಂತಿರ್ಬೋದು ಸ್ನೇಹಿತರೆ, ಎಕ್ದಮ್ ಬೆಸ್ಟ್. ನೋಡ್ರಿ ಇಲ್ಲಿ ಈ ತರ ಎಲ್ಲ ಲೇಡೀಸ್, ಜೆಂಟ್ಸ್. ಏ ರಿಕ್ಷಾ ತಡಿಪ, ನಾ ಅಡ್ಡಾಡ್ತೇನೆ ನೋಡ್ರಿ. ಮತ್ತೆ ಎಲ್ಲಿ ಬಂದು ಹೇಳಿ ಸ್ನೇಹಿತರೆ, ನಾವ ಸ್ಟಾರ್ಟ್ ಎಲ್ಲಿ ಮಾಡಿದ್ವಲ್ಲ ಅಲ್ಲೇ ಬಂದು ನೋಡ್ರಿ. ಇನ್ನು ಮೇಲೆ ಈಗ ನಾವ್ ಹಿಂಗ ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದು ಈಗ ಸ್ನೇಹಿತರ, ಸಾರಿ, ಹಿಂಗ್ ಹೋಗಿ ಹಂಗ್ ಬಂದು ಈಗ ನೋಡ್ರಿ. ಈಗ ಆ ಕಡ್ಸಿಂದ ಹೋಗಿ ಈ ಕಡ್ಸೆ ಬಂದು ಸ್ನೇಹಿತರೆ. ಈಗ ಈಗ ಮತ್ತೆ ಅದೇ ಏರಿಯಾಕ್ ಬಂದು ಕೂಡಿದ್ವಿ ನಾವು. ಈ ಕಡೆ ಹೋಗೋಣ ಲೆಫ್ಟ್ ಸೈಡ್ ನೋಡ್ರಿ. ನೋಡ್ರಿ, ಇದು ಸಣ್ಣ ಪುಟ್ಟ ಏರಿಯಾ ಅಂಗಡಿಗಳು. ಒಂದ ಬ್ಲಾಗ್ನಾಗ ಎಲ್ಲ ಕಂಟ್ರೋಲ್ ಆಗೋಲ್ಲ ಸ್ನೇಹಿತರೆ, ಸ್ಲೋಲಿ ಒಂದೊಂದು ಒಂದೊಂದು ತೋರಿಸ್ಕೊಂತ ಹೋಗ್ತೀನಿ. ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬು ಮಾಡ್ರಿ. ಆಮೇಲೆ ಈ ತರ ನಿಮಗ ಏನೈತಲ್ಲ ಅಂಗಡಿಗಳು ಸಿಗ್ತಾವ. ಕ್ಯಾ ಬಾತ್ ಹೈ. ಇದೆಲ್ಲ ಓಣಿ ಫುಲ್ ಗಿಚ್ಚಿರ್ತೈತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಈ ತರ ಅಂಗಡಿಗಳೆಲ್ಲ ಗಿಚ್ಚಿರ್ತೈತಿ ಇಲ್ಲಿ ಪೂರ್ತಿ. ನೋಡ್ರಿ, ಜನಗಳು ಪೂರ್ತಿ ಆರಾಮ್ಶೀರ ಜನ ಎಲ್ಲ ನಮಗೇನ್ ಬೇಕು ಐಟಮ್ಗಳೆಲ್ಲ ತಗೊಂತನ ಹೋಗ್ತಿರ್ತಾರ ನೋಡ್ರಿ. ಇಲ್ಲೇ ಸಣ್ಣ ಹುಡುಗರ ಅಂಗಡಿಗಳ ಎಲ್ಲ ಹಿಂಗೈತ್ ನೋಡ್ರಿ ಸ್ನೇಹಿತರೆ. ಅಡ್ಡಿ ಇಲ್ಲ. ಲಿಂಬು ಸೋಡಾ ಏನೋ ಐತಡ್ರಿ ಸ್ನೇಹಿತರೆ, ಒಂದ್ ಲಿಂಬು ಸೋಡಾ ಕೊಡೋಣ. ಯಾಕಂತಂದ್ರ ಶರೀರ ತಂಪಿರ್ಬೇಕು ಯಾವಾಗೂ, ತಂಪಿದ್ರೆ ಮಜಾ ಇರ್ತೈತಿ. ಹೆಂಗ್ರಿ ಲಿಂಬು ಸೋಡಾ ಕೊಡ್ರಿ ಒಂದ್, ಎಕ್ದಮ್ ಮಸ್ತ್ ತಂಪಾಗುವಂಗ ಮಾಡ್ಕೊಡ್ರಿ, ಎಕ್ದಮ್ ತಂಪಾಗುವಂಗ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಪುಟ್ಟ ಚಪ್ಪಲ್ ಅಂಗಡಿ ಅದು ಅಚಾರ. ಹೆಂಗ್ರಿ ಹೆಂಗ್ರಿ? ಹಾ ಸೋ ಸ್ನೇಹಿತರೆ ನೂರು ರೂಪಾಯಿ ಅಂತ ನೋಡ್ರಿ, ನೂರು ರೂಪಾಯಿಗೆ ಒಂದ್ ಜೋಡಿ ಅಂತ. ಎಕ್ದಮ್ ಚೀಪ್ ಮಾರ್ಕೆಟ್ ನೋಡ್ರಿ ಸ್ನೇಹಿತರೆ ಇದೆಲ್ಲ Belagavi. ಇದು ದೊಡ್ಡ ಮಾರ್ಕೆಟ್ ಯಾವ್ದು ಕೊಡ್ತೈತ್ರಿ? ಸಂತೆ ಯಾವಾಗಿದ? ಅಲ್ಲ, ಸಂತಿ ಕೊಡ್ತೈತಲ್ಲ ಇದು. ಈ ಏರಿಯಾದಾಗ ಸಂತಿ ಏನ್ ಸಪರೇಟ್ ಕೊಡಂಗಿಲ್ಲ, ಡೈಲಿ ಹಿಂಗ ರೀ?
ಇದು ಡೈಲಿನೂ ಇದು. ಹಾ, ಡೈಲಿ. ಇದಕ್ಕೆ ಸಂತೆ ಅನ್ನೋದು ಇಲ್ಲ.
ಹಾ, ಒಟ್ಟ ಸ್ಪೆಷಲ್ ಅಂತಿಲ್ಲ
ಇಲ್ಲ ಇಲ್ಲ, ಈ ಕಡೆ.
ಅಂತಾರ ಇದಕ್ಕೆಲ್ಲ. ಇದ ನೋಡಿ ಸ್ನೇಹಿತರೆ, ಇಲ್ಲಿಂದ ಅಲ್ಲಿ ಮಠ ಎಲ್ಲ ಮಾರ್ಕೆಟ್ ಏರಿಯಾನ ಇದು ಪೂರ್ತಿ. ಇಲ್ಲಿಂದ ಹಿಡಿದ ಇಲ್ಲಿ ಬಸ್ ಸ್ಟ್ಯಾಂಡ್ ಕಡೆಯಿಂದ ಏನ್ ಬರ್ತೀವಲ್ಲ, ಇಲ್ಲಿಂದ ಹಿಡಿದು ಈ ಕಡೆ ಇದೆಲ್ಲ ಪೂರ್ತಿ ಟೋಟಲ್ ನೋಡ್ರಿ.
ಇದನ್ನೇನ್ ಸಿಗ್ತಿರ್ ಬಿಡ್ರಿ. ಮತ್ ಸಿಗೊಂಡ್ ತಗೋರಿ. ಏ ಬರ್ತೇನೆ. ರಂಜಾನ್ ಹುಬ್ಳಿ ಮಾಡಿದೆ, ಈ ಸಲ ಇಲ್ಲಿ ಮಾಡೋಣ. ಹೋದ್ ಸಲ ಅಲ್ಲಿ ಮಾಡಿದ್ದೆ, ಹೋದ್ ಸಲ ಹುಬ್ಳಿ ಮಾಡಿದ್ದೆ ನಾನು, ಈ ಸಲ ಇಲ್ಲಿ ಮಾಡೋಣ. ಅವತ್ತ ಏನ ಹಿಂದಿನ ದಿವ್ಸ ನೈಟ್ ರಂಜಾನ್ ಹಿಂದಿನ ದಿನ. ಓಕೆ ಸ್ನೇಹಿತರೆ, ಬರ್ರಿ ನೋಡ್ರಿ, ಈ ತರ ನಿಮಗ ಮಾರ್ಕೆಟ್ ಸಿಗತ್ತೆ ನೋಡಾಕ, ಗಿಚ್ಚಿ ಮಾರ್ಕೆಟ್ ನೋಡ್ರಿ. ಫುಲ್ ರಶ್ ಇರ್ತೈತಿ ಇಲ್ಲ. ಹಾ, ಬ್ಲಾಗಿಂಗ್ ಇಲ್ಲಿಂದ ಈಗ ನಾವೇನ್ ಬಂದು ಅಲ್ಲ, ಇದೆಲ್ಲ ಕಡೆ ಬಜಾರ್ ಸ್ನೇಹಿತರೆ, ಇದೆಲ್ಲ ಪೂರ್ತಿ ಕಡೆ ಬಜಾರ್ ನೋಡ್ರಿ. ಮುಂದಿನ ವ್ಯೂ ಹಿಂಗೆಲ್ಲ ಇರ್ತೈತಿ ನಿಮಗ್, ಗಿಚ್ಚು ವ್ಯೂ ಇರ್ತೈತಿ ನಿಮಗ್ ಮುಂದೆ ನೋಡಿ. ಇಲ್ಲೇ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಹಚ್ಚಿರ್ತಾರ ಇಲ್ಲೇ, ಇಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು ಹಚ್ಚಿರ್ತಾರ ನೋಡ್ರಿ. ಇಲ್ಲೇ ಆವಾಜ್ ಬರಾಕತ್ ನೋಡ್ರಿ ಸ್ನೇಹಿತರೆ, ನೋಡ್ರಿ ಇಲ್ಲಿ ನೂರಕ್ಕ ದೀಡ್ ಕಿಲೋ ಅಂತ ತಗೊಂಡ್ಬಿಡೋಣ ತಗೊಂಡ್ಬಿಡೋಣ ಸ್ನೇಹಿತರೆ, ನೂರಕ್ ದೀಡ್ ಕಿಲೋ ತಗೊಂಡ್ಬಿಡೋ ಅಂತಾರ. ಹೆಂಗ್ರಿ ನೂರಕ್ ದೀಡ್ ಕಿಲೋ? ಯಾರು ಮಾಡಿರ್ಬೇಕಿಲ್ರಿ? ಕೊಡ್ರಿ ಕಿಲೋ ಅರಸಿ, ಅರ್ಧ ಕಿಲೋ ಕೊಡ್ರಿ. ಹಾ ಕೊಡ್ರಿ ಕೊಡ್ರಿ ಕೊಡ್ರಿ. ನೋಡಿ ಸ್ನೇಹಿತರೆ, ನೂರು ರೂಪಾಯಿಗೆ ದೀಡ್ ಕಿಲೋ ಅಂತ ಫುಲ್ ಗಿಚ್ ಮಾರ್ಕೆಟ್ ಕಡೆ ಬಜಾರ ನೋಡ್ರಿ. ಇದು ಇಲ್ಲಿಂದ ಏನೈತಲ್ಲ, ನಾವ್ ಆಗಲೇ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಈಗ ಇಲ್ಲಿಂದ ಈ ಕಡೆ ಎಲ್ಲ ಹೋಗಿ ಬಂದ್ವಿ ಈಗ. ನಿಮ್ ಹೆಸರೇನ್ರಿ?
ಎಜಾಸ್.
ಎಜಾಜ್. ನೋಡಿ, ಎಜಾಜ್ ಅವ್ರ ಅಂಗಡಿಗೆ ಬರ್ರಿ. ಎಜಾಜ್ ಅವ್ರ ನೂರು ರೂಪಾಯಿಗೆ ದೀಡ್ ಕಿಲೋ ಕೊಡತ್ತಾರ ನೋಡ್ರಿ ಇಲ್ಲಿ. ಚಲೋ ಚಲೋ ಹಣ್ಣ, ಎಕ್ದಮ್ ಗಿಚ್ ಹಣ್ಣ, ಗಿಚ್ ಹಣ್ಣ. ಟೇಸ್ಟ್ ಮಾಡಾಕ್ ಹೋಯ್ತಾರ ನೋಡ್ರಿ ಇಲ್ಲಿ, ಟೇಸ್ಟ್ ಮಾಡಾಕ್ ಹೋಯ್ತಾರ ನೋಡ್ರಿ ಇಲ್ಲಿ. ಟೇಸ್ಟ್ ಮಾಡಿ ಆಮೇಲೆ ತಗೊಂಡ್ ಹೋಗ್ರಿ. ಇದು ಎನಿ ಟೈಮ್ ಹಿಂಗ ಇರ್ತೈತೇನ್ರಿ ಮಾರ್ಕೆಟ್?
ಹೌದ್ರಿ.
ಆಮೇಲೆ ಮಂಗಳವಾರ ಅಷ್ಟೇ ಫುಲ್ ಗಿಚ್ ಇರ್ತೈತಿ.
ಮಂಗಳವಾರ ಅಲ್ಲಿ ಬಂದು
ಆ ಕಡೆ ಇಲ್ಲಿ ಬೆಂಡಿ ಬಜಾರ್ ಕಡೆ. ಓಕೆ ಓಕೆ ಸ್ನೇಹಿತರೆ ನೋಡ್ರಿ,
ಬರ್ಲ. ಯಾವ ಯಾವ ಚಾನಲ್ ರೀ?
ಇದು haliyal betageri vlog. ಒಂದ್ ಏ ಒಯ್ತೇನೆ ಉಪ್ಪಿನಕಾಯಿ ಸ್ನೇಹಿತರೆ, ಸ್ಪೆಷಲ್ ಸ್ಪೆಷಲ್ ಉಪ್ಪಿನಕಾಯಿ ಅಂಗಡಿ ಅಂತ ನೋಡುವಂತಾರ್ರಿ. ರೊಟ್ಟಿ ಅದು ಎಲ್ಲ ಸಿಗ್ತಾವ ಇಲ್ಲಿ. ಇದ ಉಪ್ಪಿನಕಾಯಿ ಯಾವ್ದಾವ್ರಿ ಸ್ನೇಹಿತರೆ? ಎಲ್ಲಾ ತರ ಉಪ್ಪಿನಕಾಯಿ ಅದಾವ ಇಲ್ಲಿ ನೋಡ್ರಿ. ಎಲ್ಲಾ ಎಲ್ಲಾ ತರ ಉಪ್ಪಿನಕಾಯಿ ಅದಾವ ನೋಡ್ರಿ. ನೋಡ್ರಿ ಯಾವ್ಯಾವ ತರ ಉಪ್ಪಿನಕಾಯಿ ಅದಾವ್ರಿ?
ಎಲ್ಲ ಅದಾವ.
ಮಿಕ್ಸ್ ಎಲ್ಲ, ಮಾಗನಿ
ಎಲ್ಲ ಮಾಗನಿ ಮಿಕ್ಸ್ ಸ್ವೀಟ್ ಮಿಕ್ಸ್ ಮಾಗನಿ
ಮತ್ರಿ ಆ, ಆಮೇಲೆ ಇನ್ನೊಂದ್ ಬರ್ತೈತಲ್ಲ ಚಳ್ಳಕಾಯಿ, ಅದ್ ಇಡಂಗಿಲ್ಲ, ಯಾಕಂದ್ರ ಅದ ಅದ ಅದಕ್ ಅದಕ್ ಮೇಂಟೆನೆನ್ಸ್ ಬಾಳ ಐತೆ ಅದಕ್ಕೆ.
ಕೆಳಕಾಯಿ. ಜಾಸ್ತಿ ಹೋಗಂಗಿಲ್ಲ ಅದು. ಮೇಂಟೆನೆನ್ಸ್ ಇರಲಿ ರೀ, ಖರೆ ಅದ ಕಸ್ಟಮರ್ ಇರ್ಬೇಕು.
ಉಪ್ಪಿನಕಾಯಿ ಇದು ಮಾವಿನ ಉಪ್ಪಿನಕಾಯಿ ಹೆಂಗ್ರಿ? ಹುಳಿ ಉಪ್ಪು ಇರ್ಬಾರ್ದು ಹೆಚ್ಚಿಗೆ.
ಹಂಗ್ರೆ ಪಾವು ಕಿಲೋ ನಲ್ವತ್ತು ರೂಪಾಯಿ.
ಕ- ಡಬ್ಬಿಗೆ ಕೆಜಿದ
ಒಬ್ಬರಿಗೆ ನೂರ ಇಪ್ಪತ್ತು ರೂಪಾಯಿ.
ಡಬ್ಬಿಗೆ ಯಾವ ಹುಳಿ ಇರ್ಬಾರ್ದು ನೋಡ್ರಿ, ಉಪ್ಪು ಇರ್ಬಾರ್ದು.
ಓಕೆ.
ಸ್ವೀಟ್ ಮಾಯಿಂದು ಬರ್ತೈತ್ರಿ?
ಇದೆಲ್ಲ ಹೋಮ್ ಮೇಡ್ ಬರ್ತದೆ ಬರ್ತೈತಿ.
ಅಲ್ಲ, ಸ್ವೀಟ್ ಮಾಯಿಂದು ಬರ್ತೈತಿ, ಅದ ಹೆಂಗ್ರಿ?
ಹಾಂ, ಬರ್ತೈತೆ ಸರ್. ಅರವತ್ತು ಪಾವು.
ಅರ್ಧ ಕಿಲೋ ಕೊಡ್ರಿ ನೋಡೋಣ, ಒಯ್ದು ನೋಡ್ತೇನಿ, ಟೇಸ್ಟ್ ಇತ್ತಂದ್ ಡಬ್ಬಿ ಒಯ್ತೇನಿ ಸ್ನೇಹಿತರೆ. ಇದು ಎಲ್ಲಿ ಬರ್ತೈತೆ ಅಂಗಡಿ ನಿಮ್ದು?
ಕಡೆ ಬಜಾರ್.
ಕಡೆ ಬಜಾರ್ ಸ್ನೇಹಿತರೆ, ಕಡೆ ಬಜಾರ್ ಒಳಗೆ ಬರ್ತೈತೆ ಅಂಗಡಿ. ಬರ್ರಿ, ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂಗಡಿ. ಇದೆಲ್ಲ ಮಾರ್ಕೆಟ್ ಮಂಗಳವಾರ ಫುಲ್ ಇರ್ತೈತೆ ಸ್ವಲ್ಪ.
ಮಂಗಳವಾರ ಇಲ್ರಿ ಇವತ್ತು, ಬುಧವಾರ.
ಅಲ್ಲ, ಮಂಗಳವಾರ ಫುಲ್ ಇರ್ತೈತಿ ಬಂಡಿ ಬಜಾರ್ ಒಳಗೆ, ಶನಿವಾರ.
ಶನಿವಾರ ಶನಿವಾರ.
ಹಾ ಶನಿವಾರ ನೋಡಿ ಸ್ನೇಹಿತರೆ. ಓಕೆ, ಸ್ವೀಟ್ ಬರ್ರಿ ಈಗ ಹೋಗೋಣ. ಈಗ ಜಸ್ಟ್ ಈಗ ಮಾರ್ಕೆಟ್ ಆತ. ಆಮೇಲೆ ಏನೈತಲ್ಲ, ಉಪ್ಪಿನಕಾಯಿ ತಗೊಂಡೆ, ಸ್ವೀಟ್ ಉಪ್ಪಿನಕಾಯಿ. ಅಲ್ಲಿ ಹಳೆ ಹಳೆ ಸಿಗುಲ್ ಸ್ನೇಹಿತರ, ಸ್ವೀಟ್ ಉಪ್ಪಿನಕಾಯಿ ತಗೊಂಡೆ ನೋಡ್ರಿ. ಈಗ ಜನಗಳೆಲ್ಲ ಬರತಾರ, ಈಗ ಊಟ ಮಾಡ್ಕೊಂಡ ರೈಟ್ ಅನ್ನೋ ಸ್ನೇಹಿತರೆ. ನೋಡ್ರಿ ಇಲ್ಲಿ ಆದ್ರೂ ಅಡ್ಡಿ ಇಲ್ಲ ಸ್ನೇಹಿತರ. ಇದು ಒಂದ್ ಅಂತಕೈತಿ ಎಕ್ದಮ್ ಗಿಚ್ ಮಾರ್ಕೆಟ್ ನೋಡ್ರಿ. ಹುಬ್ಳಿ ಜಬರ್ದಸ್ತ್, ಬೆಳಗಾವ್ ಎಕ್ದಮ್ ಜಬರ್ದಸ್ತ್ ನೋಡ್ರಿ. ಇಲ್ಲೇ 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 ಟ್ರಾಫಿಕ್ ಸಿಗ್ನಲ್ ಬಿದ್ದೈತ್ ನೋಡ್ರಿ ಸ್ನೇಹಿತರೆ. ಇಲ್ಲಿಂದ ಅದ ನಮ್ ಬಸ್ ಸ್ಟ್ಯಾಂಡ್ ಅದ ಕಡೆ. ನಾವೇನ್ ಮಾಡೋಣ ಈಗ, ಊಟ ಮಾಡ್ಕೊಂಡ ಆಮೇಲೆ ಹೋಗಾಕ್ ಬರೋದು ಸ್ನೇಹಿತರೆ. ಇಲ್ಲೊಂದು ಸ್ಪೆಷಲ್ ಹೋಟೆಲ್ ಐತಿ, ಅಲ್ಲೇ ಊಟ ಮಾಡ್ಕೊಂಡ ಆಮೇಲೆ ಹೋಗಾಕ್ ಬರೋದು ನೋಡಿ ಸ್ನೇಹಿತರ. ಬ್ಲಾಗ್ ಹೆಂಗ ಅನಿಸ್ತ ಅಂತ ಹೇಳ್ರಿ. ಎಲ್ಲ ಬಾಳ ಪ್ರೀತಿ ಮಾಡ್ತಾರ ಸ್ನೇಹಿತರೆ. ಇದು ನಿಮ್ಗೆ ಎಷ್ಟು ಕೋಟಿ ರೂಪಾಯಿ ಕೊಟ್ರು ಸಿಗೋಂಗಿಲ್ಲ, ಲಕ್ಷ ಅಲ್ಲ ಕೋಟಿ ಗಂಟ್ಲೆ ಸಿಗೋದಿಲ್ಲ. ವಯಸ್ಸಾಗ್ತೈತಿ ನಿಮಗಾದ್ರೆ, ಜನಗಳಿಗೆ ನೀವು ಬೆಟ್ಟಾಗ ಆಗೋಂಗಿಲ್ಲ. ಈಗ ಫಿಲ್ಮ್ ಸ್ಟಾರ್ಗಳು ನೋಡ್ರಿ, ವಯಸ್ಸಾಗ್ತೈತಿ, ಎಲ್ಲ ಊರ್ ಅಡ್ಡಾಡಕ್ ಆಕೈತಿ ಅವ್ರಿಗೆ ಆಗೋಂಗಿಲ್ಲ. ಆಮೇಲೆ ಕ್ರಿಕೆಟ್ ಸ್ಟಾರ್ಗಳು ನೋಡ್ರಿ, ವಯಸ್ಸಾಕೈತಿ, ಎಲ್ಲರಿಗೂ ಬೆಟ್ಟಾಗ ಆಕೈತಿನ, ಎಲ್ಲ ನಮ್ ದೇಶದೊಳಗಿರುವಂತ ಎಲ್ಲಾ ಊರುಗಳಿಗೆ ವಿಸಿಟ್ ಮಾಡಕ್ ಆಕೈತಿನ, ಆಗೋದಿಲ್ಲ, ವಯಸ್ಸಾಗ್ಬಿಡ್ತೈತಿ ಸ್ನೇಹಿತನ. ಅದಕ್ಕೆ ಕಟ್ಮುಟ್ಟ ಆರಾಮಿದ್ದಾಗ ಏನೈತೆಲ್ಲ ಬಿಂದಾಸ್ ಅಡ್ಡಾಡ್ಕೊಂತ ತಿರ್ಗಾಡ್ಕೊಂತ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈಗ ಊಟ ಆಗೈತಿ. ಈಗ ನಮ್ಮ ಬಸ್ಸಿಗೆ ಹತ್ತದ್ ನಾವ್.